ನಮಸ್ಕಾರ, ನ್ಯೂಸ್ ಟ್ವೆಲ್ಗೆ ಸ್ವಾಗತ. ನಾನು ನವಿತಾ ಜೈನ್. ವಕೀಲೆ ಸಂಗೀತ ಶಿಕ್ಕೇರಿ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಸಾಮಾಜಿಕ ಜಾಲತಾಣದಲ್ಲಿ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. Mahantesh ಚೋಳಚಗುಡ್ಡ ಮೇಲೆ ಮೊದಲು ಹಲ್ಲೆ ಮಾಡಿದ್ದೆ ಸಂಗೀತ ಅನ್ನುವಂತಹ ಒಂದು ವಿಡಿಯೋ ಈಗ ವೈರಲ್ ಆಗಿದೆ. ವಕೀಲೆ ಮೇಲಿನ ಹಲ್ಲೆಯ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. Mahantesh ಚೋಳಚಗುಡ್ಡ ಮೇಲೆ ಮೊದಲು ಸಂಗೀತ ಹಲ್ಲೆ ಮಾಡಿರುವ ವಿಡಿಯೋ ಈಗ ವೈರಲ್ ಆಗಿದೆ. Mahantesh ಗೆ ಚಪ್ಪಲಿಯಿಂದ ವಕೀಲೆ ಸಂಗೀತ ಶಿಕ್ಕೇರಿ ಹೊಡೆದಿದ್ದು, ಚಪ್ಪಲಿಯಿಂದ ಹೊಡೆದ ಬಳಿಕ Mahantesh ರೊಚ್ಚಿಗೆದ್ದು ಆ ರೀತಿಯಾಗಿ ಅವರು ಕೂಡ ಹೊಡೆದಿದ್ದಾರೆ. ನಂತರ ಮಹಿಳೆ ಮೇಲೆ ಹಲ್ಲೆಯನ್ನ ಮಾಡಿದ್ದು Mahantesh ಅನ್ನುವಂತಹ ವಿಡಿಯೋ ವೈರಲ್ ಆಗಿದೆ. Bagalkot ನಗರದಲ್ಲಿ ನಡೆದಿದ್ದಂತಹ ಹಲ್ಲೆ ಪ್ರಕರಣ ಇದು. ಪತ್ನಿ ಮೇಲೆ ಹಲ್ಲೆಯಾಗ್ತಾ ಇದ್ರು ವಿಡಿಯೋ ಮಾಡ್ತಿದ್ನಂತೆ ಪತಿ. ಸಂಗೀತ ಮೇಲಿನ ಹಲ್ಲೆಯ ವಿಡಿಯೋ ಅಷ್ಟೇ ವೈರಲ್ ಮಾಡಿದ್ರು. ಬಳಿಕ ಕೇವಲ ಎಂಟು ಸೆಕೆಂಡ್ ವಿಡಿಯೋ ಹರಿಬಿಟ್ಟು ಅನುಕಂಪವನ್ನ ಗಿಟ್ಟಿಸಿಕೊಳ್ಳಲು ಪ್ರಯತ್ನವನ್ನ ಮಾಡಿದ್ದಾರೆ. ಅವತ್ತಾಗಿದ್ದು ಅದೇ, ಅನುಕಂಪ ಸಿಕ್ಕಿದೆ. ಒಬ್ಬ ಮಹಿಳೆಗೆ ಹೊಡೆದಿರುವಂತದ್ದು, ಜೊತೆಗೆ ವಕೀಲೆ ಮೇಲಿನ ಹಲ್ಲೆ ಆತ ಮನುಷ್ಯನ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟು ಹಾಕಿತ್ತು. ಏನೇ ಆದ್ರೂ ಕೂಡ ಈ ಒಂದು ಈಗ ಎರಡು ವಿಡಿಯೋಗಳು ಕೂಡ ವೈರಲ್ ಆಗಿದೆ. ರಾಜ್ಯಾದ್ಯಂತ ವ್ಯಾಪಕ ಖಂಡನೆಗೆ ಕಾರಣ ಆಗಿದ್ದಂತಹ ಘಟನೆ ಅದು. ಮೇ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಎರಡರಂದು ನಡೆದಿರುವಂತಹ ಒಂದು ವೈರಲ್ ಆದಂತಹ ವಿಡಿಯೋ, ಹಲ್ಲೆಯ ಅಸಲಿ ವಿಡಿಯೋ ಇದಂತೆ. ಅವರ ಪತಿ, ಈಗ ಸಂಗೀತ ಇದಾರಲ್ಲ ವಕೀಲೆ, ಅವರ ಪತಿ ವಿಡಿಯೋವನ್ನ ಮಾಡ್ತಿದ್ರಂತೆ. ಹಲ್ಲೆಯನ್ನ ಮಾಡ್ತಾ ಇದ್ರು, ಹೊಡೆದಾಟ ಬಡಿದಾಟ ಅಲ್ಲಿ ಆಗ್ತಾ ಇದ್ರು ಕೂಡ ಮೊದಲು ಹೊಡೆದಿದ್ದೇ ಸಂಗೀತ ಶಿಕ್ಕೇರಿ ವಕೀಲೆ ಚಪ್ಪಲಿಯಿಂದ ಹೊಡೆದಂತ Mahantesh ಗೆ. ಇದರ ನಂತರ ಆಕ್ರೋಶಗೊಂಡಂತಹ Mahantesh ಆಕೆ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಆಕೆಯ ಪತಿ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ದಂತೆ. ಅದನ್ನ ಬಿಡಿಸುವಂತದ್ದಾಗಿರ್ಬೋದು, ಅದನ್ನ ತಪ್ಪಿಸುವಂತಹ ಪ್ರಯತ್ನ ಒಂದು ಕೂಡ ಮಾಡಿಲ್ಲ. ವಿಡಿಯೋವನ್ನ ಮಾಡಿ ಆ ನಂತರ ಆ ವಿಡಿಯೋದಲ್ಲಿ ಎಷ್ಟು ಬೇಕೋ ಅಷ್ಟೇ ಒಂದು ಎಂಟು ಸೆಕೆಂಡ್ ನಷ್ಟು ವಿಡಿಯೋವನ್ನ ಕಟ್ ಮಾಡಿ ಎಡಿಟ್ ಮಾಡಿ ಆ ನಂತರ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ವೈರಲ್ ಆಗಿ ಅನುಕಂಪ ಗಿಟ್ಟಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ರು ಅನ್ನುವಂತಹ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಗ್ತಾ ಇರೋದು, ಮೊದಲು ಹಲ್ಲೆ ಮಾಡಿದ್ದು ಸಂಗೀತ ಅನ್ನುವಂತಹ ಒಂದು ವಿಡಿಯೋ ಕೂಡ ಈ ಒಂದು ಪ್ರಕರಣದಲ್ಲಿ ಗೊತ್ತಾಗ್ತದೆ. ಆ ವಿಡಿಯೋದಿಂದಾಗಿ ಈಗ ಏನಾಗಿದೆ, ನಿಜವಾದಂತಹ ಸತ್ಯಾಂಶ ಏನು ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಈಗಾಗಲೇ ಆ ಎರಡು ವಿಡಿಯೋಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮೊದಲು ಹಲ್ಲೆ ಮಾಡಿದ್ದು ಮತ್ತೊಂದು ನಂತರ ಆ ನಂತರ Mahantesh ಆಕೆಗೆ ಯಾವ ರೀತಿಯಾಗಿ ಹಲ್ಲೆ ಮಾಡ್ದ, ಒಬ್ಬ ಮಹಿಳೆ ಅನ್ನೋದನ್ನ ಕೂಡ ನೋಡದೆ ಆತ ತೋರಿದಂತಹ ದರ್ಪ, ಇವೆಲ್ಲವೂ ಕೂಡ ಈಗಾಗಲೇ ಆ ಎರಡು ವಿಡಿಯೋಗಳಲ್ಲೂ ಕೂಡ ಗೊತ್ತಾಗ್ತಾ ಇದೆ. ವಕೀಲೆ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಟ್ವಿಸ್ಟ್ ಅಂತ ಹೇಳಿದ್ರೆ ಮೊದಲು ಆಕೆ ಮಾಡಿದ್ದು. ಆ ಆ ಒಂದು ಗಲಾಟೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ, ಈ ವಿಡಿಯೋಗಳೆಲ್ಲವೂ ವೈರಲ್ ಆದ ಸಂದರ್ಭದಲ್ಲಿ Mahantesh ಅವತ್ತು ಕೂಡ ಹೇಳಿದ್ರು, ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಆಕೆ ಮೊದಲು ನನಗೆ ಹೊಡೆದಿದ್ಲು, ಅದರಿಂದ ಕೋಪಗೊಂಡಂತಹ ನಾನು ಆ ರೀತಿಯಾಗಿ ಹಲ್ಲೆ ಮಾಡಿದ್ದೆ ಅನ್ನೋದನ್ನು ಒಪ್ಕೊಂಡಿದ್ರು Mahantesh ಅವರು. ಈಗ ಆ ವಿಡಿಯೋನೇ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಮೊದಲು ಗೊತ್ತಾಗ್ತಾ ಇರೋದು ಏನು ಅಂದ್ರೆ, ಮೊದಲು ಆ ಸಂಗೀತ ಶಿಕ್ಕೇರಿಯ ಚಪ್ಪಲಿಯಿಂದ Mahantesh ಮೇಲೆ ಹಲ್ಲೆಯನ್ನ ಮಾಡ್ತಾರೆ, ಆ ಚಪ್ಪಲಿಯಿಂದ ಹೊಡಿತಾರೆ. ಆ ನಂತರ ಅದರಿಂದ ಆಕ್ರೋಶಗೊಂಡಂತಹ Mahantesh ಆಕೆಯನ್ನ ಬಿಡೋದೇ ಇಲ್ಲ, ನೇರವಾಗಿ ಆಕೆಯ ಮೇಲೆ ಹಲ್ಲೆಯನ್ನ ಮಾಡುವಂಥದ್ದು, ಕಾಲಿನಿಂದ ತುಳಿಯುವಂಥದ್ದು, ಆ ರೀತಿಯಾಗಿ ಕೂಡ ಒಂದು ಹಲ್ಲೆಯನ್ನ ಮಾಡ್ತಾರೆ. ಇವೆಲ್ಲವನ್ನ ವಿಡಿಯೋ ಮಾಡಿದ್ದು ವಕೀಲೆ ಸಂಗೀತ ಶಿಕ್ಕೇರಿ ಅವರ ಪತಿ. ಅಲ್ಲಿ ಅಷ್ಟೆಲ್ಲ ಗಲಾಟೆಗಳಾಗ್ತಾ ಇದೆ, ಮಾತುಕತೆಗಳಾಗ್ತಾ ಇದೆ, ಹಲ್ಲೆ ಆಗ್ತಾ ಇದೆ, ಚಪ್ಪಲಿಯಿಂದ ಹೊಡಿತಾ ಇದ್ದಾರೆ, ಈ ಕಡೆ ತನ್ನ ಪತ್ನಿಗೆ ಹೊಡಿತಾ ಇದ್ದಾರೆ. ಪತ್ನಿಗೆ ಹೊಡಿತಾ ಇದ್ರು ಕೂಡ ಮಹಿಳೆಯ ಪತಿ ಅಂದ್ರೆ ಸಂಗೀತ ಅವರ ಪತಿ ಅದನ್ನ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ರಂತೆ. ಯಾವ ರೀತಿಯಾಗಿ ಈಗ ಜಮಾನ ಇದೆ ಅನ್ನೋದಕ್ಕೆ ಈಗ ಇವ ಈಗಂತಹ ಘಟನೆಗಳೇ ಸಾಕ್ಷಿ ಅಂತ ಅನ್ಸುತ್ತೆ. ಒಂದ್ ಕಡೆ ಹಲ್ಲೆ ಆಗ್ತಾ ಇದ್ರು ಕೂಡ ತನ್ನ ಗಂಡ ಬಿಡಿಸೋದಿಕ್ಕೆ ಹೋಗೋದಿಲ್ಲ, ವಿಡಿಯೋ ಮಾಡಿ ಅದನ್ನ ಅನುಕಂಪಗಿಟ್ಟಿಸಿಕೊಳ್ಳುವಂತಹ ಪ್ರಯತ್ನ. ಮತ್ತೊಂದ್ ಕಡೆ ಸೋಷಿಯಲ್ ಮೀಡಿಯಾಗಳು ಯಾವ ರೀತಿಯಾದಂತಹ ಒಂದು ಪ್ರಕರಣಗಳಿಗೆ ಸಾಕ್ಷಿ ಆಗತ್ತೆ ಅನ್ನೋದಕ್ಕೆ ಈ ಎಲ್ಲ ಘಟನೆಗಳೇ ಸಾಕ್ಷಿ ಆಗತ್ತೆ. ಈಗ ಯಾವುದೇ ಒಂದು ವಿಡಿಯೋವನ್ನ ಮಾಡೋದು, ಅದನ್ನ ಹಾಕೋದು ಅಂತಹ ಒಂದು ಪರಿಪಾಠ ಬೆಳೆದು ಬಿಟ್ಟಿದೆ. ಯಾವ್ದಾದ್ರು ಘಟನೆ ಆಗ್ಲಿ ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋದು ಅನ್ನುವಂತಹ ಪರಿಸ್ಥಿತಿ ಇದೆ. ಸತ್ಯಾಂಶಗಳು ಏನು ಅನ್ನೋದು ಆನಂತರ ತಿಳಿಯತ್ತೆ. ಈಗ ಈ ಪ್ರಕರಣದಲ್ಲೂ ಅದೇ ಆಗಿರುವಂತದ್ದು. ಮೊದಲು ಕೇವಲ ಸಂಗೀತ ಮೇಲೆ ಹಲ್ಲೆ ಮಾಡಿರುವಂತಹ ಒಂದು ವಿಡಿಯೋವನ್ನಷ್ಟೇ ಎಡಿಟ್ ಮಾಡಿ ಹಾಕಲಾಗಿತ್ತು. ಆದ್ರೆ ಈಗ ಈ ಪ್ರಕರಣದಲ್ಲಿ ಏನು ಟ್ವಿಸ್ಟ್ ಅಂತ ಹೇಳಿದ್ರೆ, ಮೊದಲು ಚಪ್ಪಲಿಯಿಂದ ಹೊಡೆದಿದೆ ಸಂಗೀತ ಶಿಕ್ಕೇರಿ. ಹಾಗಾದ್ರೆ ಏನು, ಯಾವ ಕಾರಣಕ್ಕಾಗಿ ಇಂತಹ ಒಂದು ಗಲಾಟೆ ಆಯ್ತು ಅನ್ನೋದನ್ನ ಅವತ್ತು ಕೂಡ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ. ಆದ್ರೆ ಅವತ್ತಿನ ದಿನ ಸಂಗೀತ ಅವರಿಗೆ ಹೊಡೆದಿರುವಂತಹ ಪ್ರಕರಣ ಬಹಳ ಜೋರಾಗಿ ಸೌಂಡ್ ಮಾಡ್ತು, ಎಲ್ಲರ ಆಕ್ರೋಶಕ್ಕೆ ಕಾರಣ ಆಗಿತ್ತು.
ಈ ಏರಿಯಾದಲ್ಲಿ ವಿನಾಯಕ ನಗರದೊಳಗೆ ಈ ಥರ ಒಂಥರ ಹುಚ್ಚು ಹಿಡಿದು ಹೆಣ್ಮಗಳಾಗ್ಬಿಟ್ಟಿದ್ದಾಳ್ರಿ. ಹೋಗೋರ್ಗೆ ಬರೋರ್ಗೆ ಎಲ್ಲರಿಗೂ ಬೈದು ಕಲ್ಲು ತೊಗೊಂಡೋಗಿದ್ದು ಮಾಡ್ತಾಳೆ. ನಿನ್ನೆ ಅವರು ಪೊಲೀಸರು ಅಲ್ಲಿ ಮನೆ ಕೇಳಕ್ಕೆ ಬಂದಾಗ ನಾವು ಅವ್ರ ಮನೆ ಬೇರೆದವ್ರ ಮನೆ ಕೋಟಿಯವ್ರ ಮನೆ ಕೇಳಕ್ಕೆ ಬಂದಿದ್ರು. ಅವ್ರ ಮನೆ ತೋರಿಸಿದ್ದಕ್ಕೆ ನೀ ಏನೋ ಹೇಳಾಕತ್ತಿ ಅಂಥೇಳಿ ನಿನಗೆ ಚಪ್ಪಲಿ ತೊಗೊಂಡು ಹೊಡಿತೀನಿ ಹಂಗೆ ಹಿಂಗೆ ಅಂಥೇಳಿ ಹೇಳಿದ್ರು ಸರ್. ನಿನ್ನೆ ಇವತ್ತು ಮುಂಜಾನೆ ಎದ್ದು ಅಂಗಡಿಗೆ ನಾವು ಮುಂದೆ ಅಂಗಡಿ ಮುಂದೆ ಕುಂತೀವಿ ಸರ್. ಚಪ್ ಬಂದು ಗಂಡ ಹೆಂಡ್ತಿ ಮತ್ತು ಅವ್ರ ಹಳೆ ಅವ್ರ ಹಳೆಯ ಇನ್ನೊಬ್ಬ ಸರ್ ಹೊಸರು ಬಂದು ನನಗೆ ಚಪ್ಪಲಿ ತೊಗೊಂಡು ಹೊಡೆದು ಇದು ಮಾಡಿದ್ರು. ನಾವು ಅವಾಗ ದುಗ್ಸಾಡಿದಾಗ ತಳಗೆ ಬಿದ್ದು ಅವರ ಮತ್ತು ನಮ್ಮ ಮೇಲೆ ಆರೋಪ ಮಾಡಕತ್ತಾರೆ ಸರ್.
ಇದು Mahantesh ಅವರೇ ಹೇಳುವಂತ ಮಾತು. ಅವತ್ತು ಕೂಡ ಇದೇ ಮಾತನ್ನ ಹೇಳಿದ್ರು. ಅವತ್ತು ಏನ ಆಯ್ತು, ಒಂದು ಮನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕೆ ಮಾಡಿರುವಂತಹ ಒಂದು ಚಪ್ಪಲಿಯಿಂದ ಮಾಡಿರುವಂತಹ ಹಲ್ಲೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಈಗ ಆ ಒಂದು ಮಾತಿಗೆ ಒಂದು ಸಾಕ್ಷಿಯಾಗಿ ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಮೇ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಎರಡನೇ ತಾರೀಕಿನಂದು ನಡೆದಿರುವಂತಹ ಒಂದು ವಿಡಿಯೋ ಇದೆಯಲ್ಲ, ಆ ವೈರಲ್ ಆಗಿರುವಂತಹ ವಿಡಿಯೋದಲ್ಲಿ ಕೇವಲ ವಕೀಲ ಮೇಲೆ ಹಲ್ಲೆ ಮಾಡಿರೋದು ಮಾತ್ರ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ವಕೀಲ ಮೇಲೆ Mahantesh ಯಾವ ರೀತಿಯಾಗಿ ಹಲ್ಲೆ ಮಾಡ್ತಾರೆ ಅನ್ನೋದು ಕೂಡ ಸಿಕ್ಕಿತ್ತು. ಆದ್ರೆ ಯಾವುದೇ ಆದ್ರೂ ಕೂಡ ಹಲ್ಲೆಗಳು ತಪ್ಪೆ.